ಅಲ್ಲರೇ
ಇರುವಂತಹ ಸ್ಥಳ
ಸೌಭದೇಶಕ್ಕೆ ಯಾರೆಂದುಕೊಂಡಿದ್ದೀರಿ?
ಸಾಲ್ವಭೂಪ ಅಂತ ಕೇಳಿದ್ದೇವೆ.
ನಾನೇ ಎಂದುಕೊಳ್ಳಬಹುದು.
ಒಡವೆ ಕೊಟ್ಟಂತ ಬನ್ನಿ.
ಬಹಳ ವಿಶೇಷತೆ ಇದೆ ಸ್ವಾಮಿ.
ಹ್ಮ್. ಓ.
ಈ ಪ್ರಪಂಚದಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಬದುಕಿನಲ್ಲಿ ಶ್ರೇಯಸ್ಸನ್ನು ಪಡೆಯಬೇಕು ಎನ್ನುವುದಾಗಿ ಹಂಬಲಿಸ್ತಾನೆ.
ಆ. ಹ್ಮ್.
ಆದರೆ ಏನು ಮಾಡೋಣ, ಯೋಗ ಇದ್ದವರಿಗೆ ಭಾಗ್ಯ ಇರುವುದಿಲ್ಲ.
ಹ್ಮ್.
ಭಾಗ್ಯ ಇದ್ದ ಎಲ್ಲರಿಗೂ ಯೋಗ ಸಿಗುತ್ತದೆ ಎನ್ನುವುದಕ್ಕೆ ಸಾಕ್ಷಿ ಇಲ್ಲ.
ಹಾ.
ಅದಕ್ಕೆ ಸಾಕ್ಷಿ ಈ ವರ್ತಮಾನ ಕಾಲದಲ್ಲಿ ಸೌಭದೇಶದ ದೊರೆಯಾಗಿ ವಿಜೃಂಭಿಸುತ್ತಾ ಇರುವ ಬ್ರಹ್ಮದತ್ತ ನಾಮಕನಾದ ನಾನೇ ಉದಾಹರಣೆ.
ಹ್ಮ್. ಹಾ.
ಯೋಗ್ಯತೆಯಲ್ಲಿ, ಸಾಹಸದಲ್ಲಿ, ರೂಪದಲ್ಲಿ, ಎಲ್ಲ ವಿಭಾಗದಲ್ಲಿಯೂ ಪರಿಪೂರ್ಣತೆಯನ್ನೇ ಹೊಂದಿದವನೇ ಹೌದಾದರೂ ಸಹ ಸಮಸ್ತವಾಗಿರುವಂತಹ ಕ್ಷತ್ರಿಯ ಪಾಳಯದಲ್ಲಿ ನಮ್ಮನ್ನು ಮಾತ್ರ ಕಡೆಗಣಿಸ್ತಾ ಇದ್ದಾರೆ.
ಹ್ಮ್. ಹ್ಮ್. ಹಾ.
ಉಳಿದ ಕ್ಷತ್ರಿಯರಿಗೆ ಇರುವಂತಹ ಮಾನ್ಯತೆ ಈ ಸೌಭಾವಧಿಪನಾಗಿರುವಂತಹ ಸಾರ್ವಭೌಮತೆಗೆ ಮಾತ್ರ ಇಲ್ಲವೇ ಇಲ್ಲ.
ಹ್ಮ್. ಹ್ಮ್.
ಅಡ್ಡ ಪಂಕ್ತಿಯ ಖಳ ಎನ್ನುವುದಾಗಿ ನನ್ನನ್ನು ಗುರುತಿಸುತ್ತಾ ಇದ್ದಾರೆ.
ಓಹೋ.
ಹಾಗಂತ ನಾವೇನು ತೀರಾ ತಲೆ ಕೆಡಿಸಿಕೊಳ್ಳಲಿಲ್ಲ ಈ ವಿಷಯದಲ್ಲಿ.
ಹ್ಮ್.
ಯಾಕೆ?
ಯಾಕೆ?
ಏನಿದ್ರು ನಮ್ಮ ಹಿಂದುಗಡೆಯಿಂದ ಹೇಳುವ ವರ್ಗ ಬಿಟ್ಟರೆ ಎದುರಿಗೆ ಬಂದು ಹೇಳುವ ಧೈರ್ಯ ಇದುವರೆಗೆ ಯಾರು ಮಾಡಿ ತೋರಿಸಿದ್ದಿಲ್ಲವೇ ಇಲ್ಲ.
ಹಾ. ಓಹೋ.
ಆದ್ದರಿಂದಲೇ ಕಾಲದ ಪ್ರತೀಕ್ಷೆಯಲ್ಲಿದ್ದೇನೆ.
ಹ್ಮ್.
ನಮಗೂ ಒಂದು ಅವಕಾಶ ಕಾಲ ಕೂಡಿ ಬರಬೇಕು, ಹೇಳಿದವರಿಗೆಲ್ಲ ಸರಿ ಪಾಠ ಕಲಿಸಬೇಕು ಅಂತ.
ಹ್ಮ್. ಹ್ಮ್.
ನೋಡೋಣವಂತೆ.
ನಮಸ್ಕಾರ ಸ್ವಾಮಿ.
ನಿನ್ನ ನಮಸ್ಕಾರಕ್ಕೆ ಬೆಂಕಿ ಬಿತ್ತು. ಯಾರೇ ನೀನು? ಯಾರು ನಿನ್ನನ್ನು ಒಳಗೆ ಬಿಟ್ಟವರು?
ಬೆಂಕಿ ಬಿದ್ದ ಮೇಲೆ ನಾ ಈ ಬದಿ ಬಂದದ್ದು.
ಏ, ಏನಿಲ್ಲಿ ಬೆಂಕಿ ಹಾಕ್ಲಿಕ್ಕೆ ಬಂದೆಯಾ?
ಇಲ್ಲಪ್ಪ, ನಾನು ಯಾರು ಅಂತ ಗೊತ್ತಾಗ್ಲಿಲ್ವಾ
ಮತ್ತೆಂತದ್ದು? ನಿನ್ನನ್ನ ನೋಡಿದ ನೆನಪೇ ಇಲ್ಲ, ಗೊತ್ತಾಗುವುದು ಎಲ್ಲಿಂದ?
ನಿಮಗೆ? ನೆನಪಿರುವುದಿಲ್ಲ.
ಯಾಕೆ?
ಹಾಗಂತ ಒಡನಾಟ ಮಾಡದೆ ನೀವು ಯಾರನ್ನೂ ಬಿಟ್ಟದ್ದಿಲ್ಲ.
ಏ, ಏನು ಸ್ವಭಾವ ನಿಮ್ಮ ಅಂತ ಹೇಳಿದ್ರೆ ಸಿಕ್ಕಿ ಸಿಕ್ಕಿದವರು ಒಡನಾಟ ಮಾಡುವವ ಅಲ್ಲ.
ಅಲ್ಲ, ಅವಕಾಶಕ್ಕೆ ಯಾಕೆ ಹೇಳಿದೆ ಕೇಳಿ.
ಆ ಏನ್ ಹೇಳು,
ನೀವು ನನ್ನನ್ನು ಇಟ್ಟುಕೊಂಡದ್ದಲ್ವಾ?
ಕೊಂದು ಬಿಡ್ತೇನೆ ಈಗ. ಅಧಿಕ ಪ್ರಸಂಗಿ.
ಹಾ,
ಸೇರಿರುವ ಸಭೆ ನಮ್ಮದ್ದು, ಎಂತೆಂಥವರೆಲ್ಲ ಇದ್ದಾರೆ ಸಭೆಯಲ್ಲಿ.
ಹೌದು, ಅದೇ ಧೈರ್ಯದಲ್ಲಿ ಹೇಳುದು ನಾನು ಇವತ್ತು.
ನಮ್ ನಮ್ಮ ಪ್ರತಿಷ್ಠೆಯ ಪ್ರಶ್ನೆ.
ಹೌದು,
ಏನು ನಿನ್ನಂತ ಮುಸುಕುದಾರಿಗಳೆಲ್ಲ ಬಂದು ನೀನು ಇಟ್ಕೊಂಡದ್ದು ಅಂತ ಹೇಳಿದ್ರೆ ನಾವು ಏನ್ ತಿಳ್ಕೊಳ್ಬೇಕು?
ಇದು ಮೊದಲು ನಾನು ಮುಸ್ಕಾಕ್ತವಳಲ್ಲ, ನಿಮ್ಮ ಸೇವಕರಿಂದಲೇ ಈಗ ಮುಸ್ಕಾಗ್ತಾ ಇದ್ದದ್ದು.
ಮತ್ತೆ ಅಂದ್ರೆ ಮುಸುಡು ತೋರಿಸ್ಲಿಕ್ಕಾಗದೆ ಮುಸುಕು ಹಾಕೊಂಡಿಯ?
ಅಯ್ಯೋ, ನಾನು ನಿಮ್ಮ ಇದ್ದೀಯಾ
ಯಾರು ನೀನು
ನಿಮ್ಮ ಇದ್ದೀಯಾ?
ಅಂತ ಹೆಸರೇ ನಮ್ಮ ಜೀವನದಲ್ಲಿ ಬಂದದ್ದಿಲ್ಲ.
ಒಂದು ಕಾಲದಲ್ಲಿ ನನಗೆ ತುತ್ತನ್ನಕ್ಕೆ ಗತಿ ಇರಲಿಲ್ಲ.
ಆ
ಯಾವಾಗ ನೀವು ನನ್ನ ಇಟ್ಕೊಂಡ್ರ ಅಲ್ಲಿಗೆ ನಮಗೆ ಇದಕ್ಕೊಂದು ತೊಂದರೆ ಇಲ್ಲ.
ಆ ಅಂದ್ರೆ ಹೊಟ್ಟೆಗ ಹಾ ಹಾಗೆ ಹಾಗೆ.
ಅದೇ.
ಏ, ಮರ್ಯಾದೆಯಿಂದ ಹೇಳ್ತೇನೆ, ಇನ್ನೊಮ್ಮೆ ಆ ಮಾತನ್ನಾಡಿದ್ರು ಜಾಗ್ರತೆ.
ಹಾ ಹಾ ಅಲ್ಲ, ನಾನು ಒಂದು ಹೇಳಿಬಿಡ್ತೇನೆ.
ಹೇಳು.
ಮೊದಲು ನಾನು ಬಂದರೆ ನೀವು ಸಾರ್ವಜನಿಕವಾಗಿ ನಿಲ್ಲುವುದೇ ಇಲ್ಲ, ನನ್ನ ಕರ್ಕೊಂಡು ಕೋಣೆಗೆ ಓಡುವುದು.
ಹಾ, ಏನು ನಾನು ಅಂತ ಕನಿಷ್ಠ ಮಟ್ಟದವಂತ ಭಾವಿಸಿದ್ಯಾ?
ಇಲ್ಲಪ್ಪ, ಅದು ಉತ್ಕೃಷ್ಟ ಮಟ್ಟದವರು ಮಾಡುವ ವ್ಯವಹಾರ.
ನಮಗದ್ರ ಅಗತ್ಯ ಇಲ್ಲ.
ಹಾ,
ಮರ್ಯಾದೆಯಿಂದ ನೀನಾಗಿ ಹೇಳ್ತೀಯೋ? ಏ ಪುಣ್ಯಾತ್ಮ, ನೀನೇನೋ ನಮ್ಮ ಬೇಯಿನಾಳು.
ನಾನೇ ಅದೇ.
ಏ ದೇವ್ರೇ.
ಅಲ್ಲ, ನಾನು ಬಂದ್ರೆ ವಿಷಯ ಗುಟ್ಟಿನ ವಿಷಯ ಅಂತ ನೀವು ಕೋಣೆಗೆ ತಕೊಂಡು ಹೋಗುದು ಬದಿಗೆ, ಸಾರ್ವಜನಿಕವಾಗಿ ಮಾತಾಡುವುದು ಬೇಡ ಅಂತ ಆ ಲೆಕ್ಕದಲ್ಲೇ ಹೇಳಿದ್ದು.
ಹಾ ಹಾ, ಗೌಪ್ಯವಾಗಿ ಮಾತಾಡುವುದಕ್ಕೆ. ಹಾ ಹಾ ಹಾ, ಎಂತದ್ದು ಹೆಣ್ಣು ವೇಷವ ಆದೀತು ಪುಣ್ಯಾತ್ಮ, ನಿನಗಿದು ಒಪ್ಪುತ್ತದೆ.
ಹೋಯ್, ಹೇಗೆ ಅಲ್ಲ, ಒಪ್ತದೆ ಅಂದ್ರೆ ಇದು ಕೂಡದೆ ಹೋದ ಕಾಲಕ್ಕೆ ಇದೇ ಒಳ್ಳೆಯದು.
ಹಾ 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 ಹಾ, ಕೆಲವರೆಲ್ಲ ಕೂಡಿದಷ್ಟು ಕಾಲ ಇದನ್ನು ಮಾಡಿ ಮತ್ತೆ.
ಹೆಣ್ಣು ವೇಷ ಮಾಡ್ತಾರೆ, ನಮ್ದಾಗಲ್ಲ.
ಹೌದು,
ಏನೂ ಕೂಡದೆ ಹೊರಗೆ ಸೀರೆ ಒಳಗಲ್ಲಿ
ಮೈ ಕೈ ನೋವಿಲ್ಲ.
ಆ ಆ ಲೆಕ್ಕದಲ್ಲಿ.
ಇಲ್ಲಿ ಈಗ ಬೇಹನ್ನು ಅರಳಿಸುವುದಕ್ಕಾಗಿ ಕಳುಹಿಕೊಟ್ಟದ್ದು ನಿನ್ನನ್ನ.
ಹಾ, ಹೌದೌದು,
ಎಲ್ಲೆಲ್ಲಿ ಹೋದೆ, ಏನೇನು ಸಂಗ್ರಹಿಸಿದೆ?
ಹೇಳ್ತೇನೆ ತಡ್ರಿ.
ಹಾ, ಇದು ಯಾರಿಗೆ ಕೊಡ್ತೀಯ
ಇದೊಂದು ಇಲ್ಲಿ ಇದು ಇದರ ಪ್ರಯೋಜನ ಪಡ್ಕೊಳ್ಳುವುದಿದ್ರೆ ಇವರು ಮಾತ್ರ.
ಅಂದ್ರೆ ಅವನಿಗೆ ಪ್ರಯೋಜನ ಹೇಗ?
ಅಯ್ಯೋ, ಅವ್ರಿಗೆ ಬಹಳ ಬೇಡಿಕೆ ಉಂಟು.
ಅವನಿಗೆ ಬೇಡಿಕೆ ಇದ್ದದ್ದು ಹೌದು, ಆ ಸೀರೆ ಅವರು ಇಟ್ಕೊಂಡ್ರೆ ಏನ್ ಪ್ರಯೋಜನ?
ಹಾ, ಆ ಸೀರೆ ಉಡುವವರೇ ಅವರು ಹಿಂದೆ ಬಿದ್ದಿದ್ದಾರೆ. ಹಾಗಾಗಿ ಪಾಪ ಅವ್ರು ಹಾಗಂತ ಯಾವುದು ನಷ್ಟ ಮಾಡಿಕೊಂಡು ಖರ್ಚು ಮಾಡುವವರಲ್ಲ ಅವರು.
ಹೌದೇನು? ಇಷ್ಟು ದಿವಸ ಆದರೂ ಸಣ್ಣ ಸುಳಿವು ಕೊಡಲಿಲ್ಲ.
ಅದೇ ಅವರು ಬುದ್ಧಿವಂತಿಕೆ.
ಹಾಗಾಗಿ ಅವ್ರಿಗೆ ಕೊಟ್ಟುಬಿಟ್ಟೆ ನಾನು.
ಸರಿ, ಇರ್ಲಿ.
ಹಾ ಒಡೆಯ, ನನಗೊಂದು ನೀವು ಆವತ್ತು ಹೇಳಿದ್ದು ನೆನಪಾಯ್ತು.
ಹಾ, ಏ
ನನ್ನ ಕುರಿತಾದ ಸವಿಸ್ತಾರವಾದಂಥ ವಿಷಯವನ್ನು ತಿಳ್ಕೊಂಡು ಬರಬೇಕು.
ಹಾ,
ಜನಾಭಿಪ್ರಾಯ ಹೇಗುಂಟು?
ಏನ್ ಹೇಳ್ತಾ ಇದ್ದಾರೆ? ಹಾ
ಹೌದು, ಅದು ಯಾಕೆಂದ್ರೆ ಆಳ್ವಿಕೆಯಲ್ಲಿ ಅದೊಂದು ವಿಶೇಷವೇ.
ಹಾ
ಹಾಗಾಗಿ ನಾನು ಹೋಗುವಾಗ ಉಂಟಲ್ಲ, ಯಾವ ರೀತಿ ಹೋಗುದು, ಯಾವ ರೂಪದಲ್ಲಿ ಹೋಗುದು, ನಿಜವನ್ನು ಮರೆಸಬೇಕು, ವೇಷ ಧರಿಸಬೇಕು.
ಹ್ಮ್ ಹಾ
ಹೋದಲ್ಲ ಆ ವೇಷಕ್ಕೂ ಒಂದು ಗೌರವ ಇರಬೇಕು.
ಹಾ ಹಾ
ಅಂದ್ರೆ ವೇಷ ಅಂತಲ್ಲ, ಯಥಾರ್ಥ ಇವರು ಹೀಗೆ ಅಂತ ಗೌರವ ಇರಬೇಕು.
ಇರಬೇಕು.
ಯಾವ್ದೊಂದು ಲೆಕ್ಕ ಹಾಕಿ ಬ್ರಾಹ್ಮಣ ವೇಷ ಮಾಡಿದೆ.
ಹಾ, ಏನದು ಬ್ರಾಹ್ಮಣ ವೇಷವನ್ನೇ ಧರಿಸಿದ್ದು?
ಅದಕ್ಕೆ ಹೆಚ್ಚು ಖರ್ಚಿಲ್ಲ ಒಡೆಯ.
ಹೇಗೋ?
ಇದು ತಲೆಗೊಂದು ಜುಟ್ಟು, ಹಣೆಗೊಂದು ಬೊಟ್ಟು, ಹೆಗಲಲ್ಲಿ ಜನವಾರ ಇಟ್ಟು, ಕೈಯಲ್ಲಿ ದರ್ಬೆ ಕಟ್ಟು, ಪಾಣಿ ಪಂಜೆ ಉಟ್ಟು, ರುದ್ರಾಕ್ಷಿ ತೊಟ್ಟು, ಇದು ಬ್ರಾಹ್ಮಣ ವೇಷದ ಗುಟ್ಟು.
ಆ ಆ ಆ ಆ ಆ ಆ ಆ ಬಹಳ ಸುಲಭದಲ್ಲಿ ಆಗುವುದಿದೆ ಬ್ರಾಹ್ಮಣ ವೇಷ.
ಹಾ, ಸುಲಭದಲ್ಲಿ ಮತ್ತು ಹೋದಲ್ಲಿ ಗೌರವ.
ಆ ಗೌರವ ಸಿಗ್ತದೆ.
ವೇಷ ಹಾಕೊಳ್ಳೋದು ಮುಖ್ಯ ಅಲ್ಲ, ವೇಷಕ್ಕೆ ತಕ್ಕಾಗಿ ನಾವು ಇರ್ಬೇಕಾ ಬೇಡವಾ?
ಭಾಷೆ, ಅಭಿನಯ ಎಲ್ಲವೂ ಬೇಕು.
ಹಾ, ಪ್ರತಿಯೊಂದು ಪರೀಕ್ಷೆ ಮಾಡುವಂತ ಹೀಗೆ ಹೋಗ್ತಾ ಇರ್ಬೇಕು. ನೋಡ್ತೇನೆ, ಬ್ರಾಹ್ಮಣರಿಗೆ ಅನ್ನ ಸಂತರ್ಪಣೆ ಅಂತಿತ್ತು.
ಆ ಅನ್ನ ಸಂತರ್ಪಣೆ.
ಏ ದೇವ್ರೆ, ಊಟವೂ ಆದಾಗಾಯ್ತು, ನಮ್ಮ ಪರೀಕ್ಷೆನೂ ಆಯ್ತು ಅಂತ ಲೆಕ್ಕ ಹಾಕಿ ಅಲ್ಲೇ ಒಳಗೆ ಹೋದೆ.
ಆ ಸರಿ.
ಹೋಗಿ ನೋಡ್ತೇನೆ, ಒಂದು ಬದಿಯಲ್ಲೆಲ್ಲ ಬ್ರಾಹ್ಮಣರು ಹಿರಿಯವರೆಲ್ಲ ವಯಸ್ಸಾದವರು ಕೂತಿದ್ರು.
ಹಾ ಹಾ ಆ
ನಾನು ಆ ಬದಿಗೆ ಹೋಗ್ಲಿಲ್ಲ. ಯಾಕೆ? ಅವ್ರ ಸಾಲಲ್ಲಿ ಕೂತ್ರೆ ಬಡಿಸ್ಲಿಕ್ಕೆ ಬಂದವ ಎಂತ ತಂದ್ರು, ನಂಗ ಬೇಡ ಮಾರಾಯ, ಜೀರ್ಣ ಆಗುದಿಲ್ಲ, ನೀ ಮುಂದೆ ಹೋಗು ಅಂದ್ರು.
ಆ ಆ ಹಾ, ವಯಸ್ಸಾದದ್ರಿಂದ
ನಾಲ್ಕು ಜನ ಹೀಗೆ ಹೇಳಿದ್ರು. ಐದನೇ ಅವ್ನು ನನ್ ನೋಡ್ದೆ, ಅವ್ನು ಹೋಗ್ತೇ ಇರ್ತ ಬಡಿಸ್ಲಿಕ್ಕೆ ಬಂದವ.
ಇವರು ಹೀಗೆ
ಹೌದು, ಆರಾಗಲೇ ಬೇಡ ಅಂತ ಹೋಗಿ ಮಾಣಿಗಳಿದ್ದಲ್ಲೇ ಕೂತೆ.
ಯಾಕೆ ಮಾಣಿಗಳು?
ನೋಡ್ರಿ ಮಾತುಂಟಲ್ಲ, ನೋಡ್ಲಿಕ್ಕೆ ಮಾಣಿ ಉಂಡ್ರು ಗೋಣಿ ಅಂತ.
ಆ ಆ ಊಟ ಮಾಡುವುದಕ್ಕೆ ಸರಿಯಾಗಿ.
ಹಾ, ಹಾಗೆ ನಾನು ಹೋಗಿ ಕೂತೆ.
ಆ ಹಾ, ಎಲ್ಲ ಕುಡಿದ್ರ, ಹಾ, ತೊಳೆದ್ರು.
ಕೂತದೆ ತಕೊಳ್ಳಿ ಎಲೆ ಬಂತು, ಎಲೆ ತುಳಿದ್ರು. ಆಮೇಲೆ ಅದು ನೀವು ವ್ಯವಸ್ಥೆ ಮಾಡಿದ್ರು.
ಹಾ ಹಾ
ಅಲ್ಲಿಂದ ಶುರುವಾಯ್ತು ನೋಡಿ, ಉಪ್ಪು, ಉಪ್ಪಿನಕಾಯಿ, ಹಪ್ಪಳ, ಚಟ್ನಿ ಅಂತೂ ಶುರುವಾದದ್ದು.
ಹಾ
ಬೆನ್ನು ಬೆನ್ನಿಗೆ ಬರ್ತಾ ಉಂಟು.
ಹಾ ಹಾ,
ಏನು ಬಡಿಸ್ತಾರೆ, ಬಹಳ ಹಾಕ್ತಾರೆ ಅಂತ ನಾ ಸಂತೋಷ ಪಟ್ಟೆ.
ಎಲ್ಲ ಇಷ್ಟಿಷ್ಟು ಹಾಕಿದ್ರ?
ಸುಮ್ಮನೆ ಅಷ್ಟೆಷ್ಟು ಪಾತ್ರೆಯಲ್ಲಿ ಮಾತ್ರ ಇರುವುದು, ಇಷ್ಟಿಷ್ಟೇ ಹಾಕುದವರು ಅನಿಸ್ತು.
ಹಾ, ನಮ್ಮದು ಹಾಕಿದ್ದು ಅದು ಎಲ್ಲ ಸಾಕಾಗ್ತದ. ಹಾ
ಕೊನೆಗೆ ನೋಡಿದ್ರೆ ಬಾಳೆ ಜಾಗವೇ ಇಲ್ಲ ಅವಳಿಗೆ.
ಹಾ, ತುಂಬಿ ಹೋಗಿ.
ಈ ಬ್ರಾಹ್ಮಣರು ಊಟ ಅಂದ್ರೆ ಹಾಗೆ ಹಾಕುದು ಇಷ್ಟಿಷ್ಟೇ ಆದ್ರೆ ಬಗೆ ಒಂದು ಐವತ್ತು ರೀತಿ ಎಲ್ಲ ಹಾಕಿ ಹಾಕಿ ಹೋದ್ರು.
ಹಾ ಹಾ
ನನಗೇನು ಹಸಿವೆ ಆಗಿದೆ, ಊಟ ಮಾಡಬೇಕು ಅಂತ ಕಾಯ್ತಾ ಇದ್ದೆ.
ಹಾ ಹಾ
ಒಬ್ಬರು ಕೈ ಹಾಕುದಿಲ್ಲ. ಯಾಕಪ್ಪ ಇದೆಂತ ಇವತ್ತೇನು ಮುಷ್ಕರ ಇಟ್ಕೊಂಡಿದ್ರ ಬಾಳೆ ಎಲೆಯಲ್ಲಿ ಅಂತ ಲೆಕ್ಕ ಹಾಕಿದೆ.
ಹಾ
ಹಾಗೆ ಬಡಿಸ್ತಾ ಬಡಿಸ್ತಾ ಬಂತು, ಒಂದೊಂದೇ ಬಂತು, ಒಂದೊಂದೇ ಬಂತು, ಅನ್ನ ಬಂತು, ಕಜ್ಜಾಯ ಬಂತು.
ಹ್ಮ್
ಏನು ಸಿಹಿ ಪದಾರ್ಥದ ಬಗೆ ನೋಡ್ಬೇಕು ಒಡೆಯ.
ಹಾ
ಒಂದರಲ್ಲಿ ಹೋಳಿಗೆಯಿಂದ ಶುರುವಾದದ್ದು, ಜಿಲ್ಬಿ ಮೋದಕ ಒಂದೆರಡಲ್ಲ ಎಲ್ಲ ಹಾಕ್ತಾ ಇದ್ದಾರೆ.
ಹಾ ಎಲ್ಲ ಹಾ,
ಒಬ್ಬರು ಕೈ ಹಾಕುದಿಲ್ಲ.
ಯಾಕೆ
ಯಾಕೆ ಯಾಕೆ ಯಾಕೆ ಅಂತ ವಿಚಾರ ಮಾಡಿ ನೋಡ್ತಿದ್ದೆ.
ಹಾ, ಏನು
ಅಷ್ಟೊತ್ತಿಗೆ ಒಬ್ಬ ಶುರು ಮಾಡ್ದ, ಬೊಬ್ಬೆ ಬಿದ್ದೋಯ್ತು ಮೇಲೆ.
ಅಂದ್ರೆ ಯಾರಿಗಾದ್ರೂ ಹಾ
ತೊಂದರೆ ಆದದ್ದಲ್ಲ, ಆ ವಯಸ್ಸಾದವ್ರ ಮೇಲೆ ಕೂತವ್ರು ಎದ್ದದ್ದು ಬೊಬ್ಬೆ ಹಾಕಿದ್ದು.
ಏನ್ ಹೇಳಿದ್ರು?
ಭೋಜನ ಕಾಲೇ ಕಾಂತಾ ಮಾಸ್ತರ ಆಕಸ್ಮಿಕ ಮರಣಂ ಜೈ ಜೈ ರಾಮ್ ಅಂದ್ರು.
ಏನ್ ಹೇಳಿದ್ರು?
ಭೋಜನ ಕಾಲೇ ಕಾಂತ ಮಾಸ್ತರ ಆಕಸ್ಮಿಕ ಮರಣ.
ಅಂದ್ರೆ ಯಾರೋ ಸತ್ತೋದ್ರು ಅಂತ ಸೂಚನೆ ಕೊಟ್ಟದ್ದ?
ನಂಗೆ ಎದೆ ಒಡೆದೋಯ್ತು, ಎಂತಾಯ್ತಪ್ಪ ನಮ್ಮವ್ರು ಯಾರು ಎಂತ ಕತೆ ಅಂತ.
ಹಾಗೆ ಹೇಳಿದ್ದಲ್ಲ.
ಆ
ಭೋಜನ ಕಾಲೇ ಪ್ರಾಪ್ತೆ ಸೀತಾಕಾಂತ ಸ್ಮರಣ.
ಅದು ಸೀತ, ಅದು ಎಂತಕ್ಕವರು ಬೊಬ್ಬೆ ಹಾಕ್ರು ಅಂತ ನಂಗೆ ಗೊತ್ತಾಯ್ತು ಒಡೆಯ.
ಆ
ಅಷ್ಟು ಗಟ್ಟಿ ಕೂಗಿದ್ರೆ ಮತ್ತೆ ಅಲ್ಲಿ ಹಸಿವೆ ಆಗ್ತದೆ, ಜೀರ್ಣ ಆಗ್ತದೆ, ಮತ್ತೆ ಊಟ ಮಾಡಬಹುದು ಎನ್ನುವ ಕಲ್ಪನೆ ಅಂತ ಲೆಕ್ಕ ಹಾಕುವಾಗ ಈ ಬದಿಯಂತೆಂತೋ ಹರ ನಮ ಎಂತೋ ಪಾರ್ವತಿ ಪತೇ ಬೊಬ್ಬೆ ಹಾಕಿದ್ರು.
ಹಾ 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 ಪಾರ್ವತೈ.
ಅಷ್ಟಾದ ಮೇಲೆ ಎಲ್ಲವರು ಕೈ ಹಾಕಿದ್ರು, ನಾನು ಕೈ ಹಾಕದೆ ಪಕ್ಕನೆ ಹಿಂತಕೊಂಡೆ.
ಹಾ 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 ಯಾಕೆ, ಏನಾಯ್ತು? ಬಿಸಿ ಇತ್ತ?
ಬಿಸಿ ಇದ್ದದ್ದಲ್ಲ, ಎಲ್ಲ ಕೈ ಹಾಕುದು ಹೌದು ಮಾರಾಯ, ಆದ್ರೆ ನಾವು ತಿಳ್ಕೊಂಡ ಹಾಗಿಲ್ಲ.
ಹಾ ಹಾ ಮತ್ತೆ
ಕೈ ಒಂದಿಷ್ಟು ನೀರು ಹಾಕೊಂಡ್ರು ಬಾಳೆ ಸುತ್ತ ಬಿಡ್ತಾ ಇದ್ದಾರೆ.
ಹಾ ಹಾ ಏನು?
ಆಗ ಲೆಕ್ಕ ಹಾಕಿದೆ, ಸಿಹಿ ಪದಾರ್ಥ ಉಂಟು ಬಾಳೆ ಎಲೆಯಲ್ಲಿ, ಇರುವೆ ಬರಬಾರ್ದು ಅಂತಲೇ ನೀರು ಹಾಕಿದ್ರು ಅಂತ ನಾನು ಟೊಪ್ಪಿಗೆ ತಗೊಂಡು ಅರ್ಧ ಚೌ ನೀರಲ್ಲೇ
ಹಾ ಆಚೆ ಬಾಳೆ ಎಲೆಯೆಲ್ಲ.
ಆ ಎಲ್ಲ ಆಚೆ ಈಚೆ ತೊಳೆದು ವ್ಯಾಪಾರ.
ಹಾ ಹಾ
ಅವ ಎಡಬದಿ ಕೂತ ನನ್ ಕೊಂಡು ಬಿಟ್ಕೊಂಡು ಹೇಗಿಟ್ಕೊಂಡೆ ನೋಡ್ತಾ ಇದ್ದ.
ಏನಾಯ್ತು?
ಕೊನೆ ಗೊತ್ತಾಯ್ತು ಅದಲ್ಲ ಹೊಡೆಯ, ಅದೆಂತದ್ದು ದೊರಕುವುದನ್ನು.
ಹಾ ಹಾ ಸರಿಸುವುದು.
ಹಾ ಹಾ ಅವ್ರು ದೊರಕಿದ್ದೆ, ನಾನು ನಾನೇನು ಕಡಿಮೆ ಇಲ್ಲ ಅಂತ ನಾನು ಶುರು ಮಾಡ್ಬಿಟ್ಟೆ.
ಹಾ ಸರಿಸಿದ್ಯಾ?
ಯಾವುದು ಗಡಿಪಿಡಿ ನಾನು ತೋರಿಸೇ ಬಿಟ್ಟೆ.
ಹಾ ಹಾ
ಒಂದೇ ಮೋಸ ಆಯ್ತು ಅಂದ್ರೆ ನಾನಿದ್ದದ್ದು ಎಡಬದಿಗೆ, ಅವರ ಹಣ್ಣ ತೆಗೆದು ಬಲಬದಿಗೆ
ಓ, ಸಿಕ್ಕ ಬಿದ್ದಿಯಲ್ಲ.
ಅಲ್ಲೂ ಸಿಕ್ಕಿಬಿದ್ದೆ. ಆದ್ರೂ ಬಾಳೆ ಎಲ್ಲ ಎಳ್ಕೊಂಡೆ, ಮುಂದುವರೆದು ಒಂದೊಂದೇ ಬರ್ತಾ ಉಂಟು.
ಹಾ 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 ಏನು?
ಊಟ ಮಾಡಬೇಕು ಅಂತ ಕಾಯ್ತಾ ಇದ್ದೆ. ಅದು ಎಂತ ಮಾಡುದು ಒಡೆಯ, ಈ ಬಡಿಸುವವರು ಇದ್ದಾರಲ್ಲ, ಎಲ್ಲ ಬಾಳೆ ಎಲೆ ನೋಡ್ತಾ ಬಡಿಸ್ತಾ ಬರ್ತಾರೆ.
ಹಾ ಹಾ
ನನ್ನ ಬಾಳೆ ಎಲೆ ನೋಡಿದವ್ರೆ ನನ್ನ ಮುಖ ನೋಡ್ತಾರೆ.
ಹಾ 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 ಏನೋ ಅನುಮಾನ.
ಏನೋ ವ್ಯತ್ಯಾಸ ಆಯ್ತು ಅಂತ ಗೊತ್ತಾಯ್ತು.
ಹಾ
ಸೂಕ್ಷ್ಮ ಅಂತ ಆಚೀಚೆ ನೋಡುವಾಗ ಅರ್ಥ ಆಯ್ತು, ನಮ್ಮ ಹಣೆ ಬರೋ ಒಡೆಯ.
ಹಾ
ಈ ಬ್ರಾಹ್ಮಣರ ಊಟದ ಕ್ರಮ ಹೇಗೆ ಹೇಳಿ, ಒಂದು ಅನ್ನ ಮೊದಲು ಪಾಲು ಮಾಡಿದ್ರು ಅವರಿಗೆ.
ಹೇಗೆ? ಹಾ
ಪಾಲು ಮಾಡೋದ್ರಿಂದ ಅವ್ರಿಗೆ ಮೊದಲೇ ಗೊತ್ತು, ಹಸಿಗಿಷ್ಟು, ತಂಬಿಗಿಷ್ಟು, ಹುಳಿಗಿಷ್ಟು.
ಹಾ ಹಾ
ಆ ಬಾಳೆ ಎಲೆಯಲ್ಲೆಲ್ಲ ಬೇರೆ ಬೇರೆ ಪದಾರ್ಥ ಬರ್ತಿರ್ತದೆ ನೋಡಿ, ಅದು ಚೂರು ಚೂರು ಹಾಕಿ ಯಾಕೆ ಇವರು ಅಂತ ನಂಗೆ ಆಗ ಆಗ್ತಾ ಇತ್ತು.
ಹಾ ಹಾ
ಆ ಪಾಯಸ ಇಷ್ಟು ಇಷ್ಟ ಆಗ್ತದೆ, ಉಪ್ಪಿನಕಾಯಿ ಆಗ್ತದೆ, ಇದು ಎಂತ ಕತೆ, ಇದು ಪಾಯಸ ಯಾರಿಗೆ ಬೇಕು ಅನ್ಸ್ತು.
ಹಾ ಹಾ ಏನ ತಂಬಿಗೆ ಕುಡಿದು. ಹಾ
ಆದ್ರ ಕೊನೆಗೆ ಅಂದ್ರೆ ಊಟ ಮಾಡುವವರಿಗೆ ಇಂತಿಂಥದ್ದು ಉಂಟು ಮತ್ತೆ ಒಳಗೆ ಯಾವುದಾದ ಮೇಲೆ ಯಾವುದು ಆ ಕ್ರಮ ಗೊತ್ತಾಗ್ಲಿ ಅಂತ ಏನು ನಾನು ಮೋಸ ಹೋದದ್ದೆಲ್ಲಿ ಗೊತ್ತಾ?
ಹಾ ಹಾ ಎನ್ನುವುದು ಸೂಚನೆ. ಹಾ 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 ಎಲ್ಲಿ?
ಬ್ರಾಹ್ಮಣರು ಅನ್ನವನ್ನು ಹೀಗೆ ಪಾಲು ಮಾಡಿಕೊಂಡು ಪ್ರಾರಂಭ ಮಾಡ್ತಾರೆ.
ಹಾ ಹಾ
ನಾವು ಶೂದ್ರ ಹಣೆ ಬರ ನಿಮ್ಗೆ ಗೊತ್ತುಂಟಲ್ಲ, ಅನ್ನ ಒಟ್ಟು ಮಾಡುದು, ಮಧ್ಯೆ ಹೊಂಡ ಮಾಡುದು.
ಹಾ
ನಾವು ಈ ಭೂತಕ್ಕೆ ಬಲಿ ಹಾಕಿದಾಗ ನಮ್ಮ ಊಟ.
ಒಟ್ಟು ಒಂದೇ ಸಲ.
ಹಾ, ಅದು ಅವ್ರು ಇದು ಯಾವ ಶೂದ್ರ ಹೇಳಲ್ಲ ಮುಂದೆ ಅಂದ್ರೆ ಆ ಲೆಕ್ಕದಲ್ಲಿ ನನ್ನ ನೋಡುದು ಅವ.
ಹಾ ಹೇಳಿ. ಹಾ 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 ದಕ್ಷಿಣೆ.
ಆ ರಗಳೆ ಬೇಡ ಅಂತ ನಗಾಡ್ಕೊಂಡು ಊಟ ಆಯ್ತು. ಊಟ ಯಥೇಚ್ಛ ಆದ್ಮೇಲೆ ಇದು ದಕ್ಷಿಣೆ ಕೊಟ್ಟು ತಕೊಳ್ಳೋದು ಸರಿಯಲ್ಲ ಅಂತ, ಬ್ರಾಹ್ಮಣ ಅಲ್ಲಲ್ಲ.
ಯಾಕೆ? ಹಾ ಹಾ ವೇಷ.
ಹಾ, ವೇಷಕ್ಕಾದ್ರೂ ಒಂದು ಮರ್ಯಾದೆ ಇರಲಿ, ತಕೊಂಡೇ ಬಿಟ್ಟೆ.
ಹಾ ಮತ್ತೆ ವೇಷ ಮಾಡಿದ್ದಕ್ಕೆ ಬೇಡ. ಹಾ ಹೌದಪ್ಪ.
ಮರ್ಯಾದೆ ಉಂಟಲ್ಲ. ಆ ದಕ್ಷಿಣೆ ಕೊಟ್ಟದ್ದು ಎಂತದ್ದು?
ಎಂತದ್ದು?
ಬಂಗಾರದ ನಾಣ್ಯ.
ಆ ಏನು?
ಅಲ್ಲ, ನೀವು ಕೇಳಿದ್ಮೇಲೆ ಗೊತ್ತಾಯ್ತು, ಅದಕ್ಕೆ ಮೊದಲು ಒತ್ತೆ ಇಟ್ಟೇ ಬಂದೆ ನಾನು. ಹಾಗಲ್ಲ.
ನಾವು ಕೇಳಿದ್ದು ಯಾಕೆ?
ಹಾ,
ಯಾವ ಮುದ್ರೆಯೊತ್ತಿದೆ ಎನ್ನುವ ಪರೀಕ್ಷೆ ಒಳಪಡಿಸುವುದಕ್ಕೆ.
ಈ ಪರೀಕ್ಷೆ ಆಗ್ತದೆ ಅಂತಲೇ ಲೆಕ್ಕ ಹಾಕಿ ನಾನು ಕೊಟ್ಟು ಬಂದೆ ಅಲ್ಲಿ.
ಸರಿ, ಒಳ್ಳೆ ಕೆಲಸ ಮಾಡಿ.
ಆ, ಸಾಲ ತಾಪತ್ರ ತೀರ್ಸ್ಕೊತೇನೆ ಒಡೆಯ.
ಹಾ, ಮುಂದೆ. ಹಾ ಹಾ
ಹಾಗೆ ಅಲ್ಲೆಲ್ಲ ಊಟ ಮುಗಿಸ್ಕೊಂಡು ಅಲ್ಲಿಂದ ಹೊರಟೆ.
ಹಾ
ಹೊರಟವು ನಾನಾ ನಾವು ನಾಡನ್ನು ತಿರುಗಿದ್ದೇನೆ, ನಿಮ್ಮ ಬಗ್ಗೆ ಜನಾಭಿಪ್ರಾಯ ಸಂಗ್ರಹಿಸಿದ್ದೇನೆ ಒಡೆಯ.
ಹಾ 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 ಸಾಲುವ, ಯಾರಿಗೂ ಸಾಲುವ, ಸಾಲುವ,
ನಿಮ್ಮ ಬಗ್ಗೆ ಹೇಳುವುದೇನು ಗೊತ್ತಾ? ಸಾಲ್ವ, ಯಾರಿಗೂ ಸಾಲ್ವ, ಸಾಲ್ವ, ಎಷ್ಟಕ್ಕೂ ಸಾಲ್ವ, ಸಾಲ್ವ, ಹೇಗೂ ಸಾಲ್ವ, ಸಾಲ್ವ, ಏನೂ ಸಾಲ್ವ.
ಆ ಆ ಸಾಲ್ವನೆ. ಆ ಯಾವ ಪಾಪ ಹೇಳಿದವ ಏನು ಸಾಲುವ ಅಂತ?
ಹಾಗಲ್ಲ ಒಡೆಯ, ಹಲವು ಜನ ನಿಮ್ಮನ್ನು ಹೊಗಳ್ತಾ ಇದ್ದರೆ ಒಬ್ಬಿಬ್ಬರು ಹೀಗೆ ಹೇಳುವವರು ಇದ್ದಾರೆ.
ಮತ್ತೆಂತದ್ದು? ಆ ಆ ಆ ಇದ್ದದ್ದೇ.
ಅದು ಬಿಡಿ, ಅಕ್ಕಿ ಒಳಗೆ ಕಲ್ಲಿದ್ದಾಗೆ. ಆ ಆದ್ರೂ ಹೊಗಳೋರು ಹೆಚ್ಚಿದ್ದಾರೆ.
ಆ ಆ ಆ
ಅಷ್ಟೇ ಅಲ್ಲ ಒಡೆಯ, ಏನು ನಿಮ್ಮ ಅಭಿಮಾನಿಗಳು ಸಾಲು!
ಹೌದೇನು?
ಅಯ್ಯೋ, ನಿಮ್ದ ಅಭಿಮಾನಿಗಳು ಹಿಂದೆ ಹಿಂದೆ ಉಂಟು.
ಹಾ
ಎಲ್ಲಿವರೆಗೆ ಅಂತ ಹೇಳಿದ್ರೆ ಒಂದು ಕಡೆ ಹೋಗಿ ನೋಡ್ತೇ ಒಡೆಯ, ನಿಮ್ಮ ಭಾವಚಿತ್ರ ಇಟ್ಕೊಂಡಿದ್ದಾರೆ.
ಆ ಹಾ ಹಾ
ಆ ಎತ್ತರದ್ದು ನೋಡ್ರಿ, ಏನು ಹಾರ ಗೀರ ಹಾಕೊಂಡು ಅವ್ರೆ ನೋಡ್ಬೇಕು, ನಿಮ್ಮ ಜೈಘೋಷ ಮಾಡಿ ಕೂಗುದ್ ನೋಡ್ಬೇಕು.
ಹಾ ಹಾರ ಹಾಕ್ಲಿಕ್ಕೆ ನಾನೇ ನೆಗೆದು ಬಿದ್ದು ಹೋಗಿದ್ದೇನೆ.
ಹಾಗಲ್ಲ, ಅಭಿಮಾನದ ಮೇಲೆ ಹಾಕಿದ ಹಾರ ಬಿಟ್ರೆ ಶ್ರದ್ಧಾಂಜಲಿ ಸಭೆ ಅಲ್ಲ,
ಹಾ ಆ ಗೌರವ ಸೂಚಕವಾಗಿ ಅದಲ್ಲ ಅಂತ ಗೊತ್ತಾಯ್ತು ಬಿಡು ಅಂತ ಹೇಳಿ ಸಾಯ್ಬೇಡ.
ಅಭಿ ಅಭಿಮಾನದಲ್ಲಿ ಆ ರೀತಿ.
ಹಾ ಹಾ ಹಾ
ಅಷ್ಟೇ ಅಲ್ಲ, ನಿಮ್ಮನ್ನು ಪ್ರತ್ಯಕ್ಷ ದೇವರು ಅಂತಲೇ ಭಾವಿಸುವವರಿದ್ದಾರೆ.
ಹಾಗೆ ಭಾವಿಸಿದ್ದ.
ಯುವ ಪೀಳಿಗೆಯವರು ನಿಮ್ಮ ಹೆಸರಲ್ಲಿ ಕೂಡ ಭಜನೆ ಎಲ್ಲ ಶುರು ಮಾಡಿದ್ದಾರೆ ಈಗ.
ಹೌದೇನು? ಹಾ ಹಾ ಏನಂತ?
ಮಂಗಳಂ ಜಯ ಸೋಲ್ವೇಸಗೆ.
ಸೋಲ್ವೇಷಗೆ ಅಲ್ಲ, ಸಾಲ್ವೇಷಗೆ.
ಹಾ.
ಹಾ
ಮಂಗಳಂ ಜಯ ಸಾಲ್ವೇಸಗೆ ಬತ್ತಲೆ ನಿಂದಿಹ ಸಾಲ್ವನಿಗೆ.
ತಲೆ ಹಾಳಾಗಿದೆಯಾ?
ಹಾ.
ಏನು ಬೆತ್ತಲೆ ನಿಂತಿರುವ ಸಾಲ್ವನ?
ನೋಡಿ, ಈ ನಿತ್ಯ ಸ್ತುತಿ
ಹಾ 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 ಅದು ಸ್ಥಿತಿಯಲ್ಲಿಯೇ ಬರ್ತದೆ.
ದೇವರ ವಿಷಯದಲ್ಲಿ ಪಾಪ ಅದೇ ರೀತಿ ಹೇಳುವುದು ನಿಮಗೆ ಕೇಳಿರ್ಬೋದು.
ಹಾ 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 ಹಾ
ಇನ್ನು ಮುಂದೆ ಹೆಚ್ಚಿನ ಸಾಹಿತ್ಯ ಬಹಳ ಉಂಟು.
ಸರಿ.
ಆದ್ರೆ ಅವ್ರು ಹೇಳುದು, ಬತ್ತಲೆ ನಿಂದಿಯ ಸಾಲ್ವನಿಗೆ ಕತ್ತಲೆಯೊಳು ಎಡೆ ಬಿಡದವರೇ.
ಹಾ ಆಯ ಇಲ್ಲದೆ ಇದ್ದದ್ದೆಲ್ಲ ಹೇಳ್ಬೇಡ.
ಆ ರೀತಿ ಹೊಗಳ್ತಾ ಇರೋದನ್ನು ಕಂಡು ನನಗೂ ಸಂತೋಷ ಆಯ್ತು.
ಆ ಹಾ ಹೊರಟು.
ಹಾಗೆ ಅಲ್ಲಿಂದ ಹೊರಟೆ, ಹಲವು ದೇಶ ಸುತ್ತಿದೆ, ವಿಷಯ ಮತ್ತೇನು ಬೇರೆ ಇಲ್ಲ.
ಹಾ ಆ ಕೇಳಿ ಏ ನನ್ನನ್ನು ಹೊಗಳಿದ್ರೆ ನಿನಗೆ ಬೇಸರವ?
ಹೋದೋದಲ್ಲಿ ನಿಮ್ಗೆ ಹೊಗಳುವುದು ನನಗೂ ಬೇಸರ ಆಯ್ತು. ಹಾಗಲ್ಲ ಒಡೆಯ, ವಿಷಯ ಸಿಗ್ಲಿಲ್ಲಲ್ಲ, ಕೇಳಿದ್ದನ್ನೇ ಕೇಳುವುದು, ಹೊಸ್ತೇನೂ ಇಲ್ಲ.
ಹಾ ಕೇಳಿದ್ದನ್ನೇ ಕೇಳಿ. ಆ ಸರಿ.
ಇದೇ ಬೇಸರದಲ್ಲಿ ನೇರ ಕಾಶಿಗೆ ಹೋದೆ.
ಆ ಹಾ
ಕಾಶಿಗೆ ಹೋಗುವಾಗ ಒಂದು ವಿಚಾರ ಮಾಡಿದೆ.
ಏನು?
ನನಗೂ ಗೊತ್ತಿದ್ದ ಹಾಗೆ ನಾನು ಮಾಡಿದ್ದು ಏನಿದ್ರು ನಿಮ್ ಕೆಲಸ, ಆ ಕೆಲಸದಲ್ಲಿ ಏನಾದ್ರೂ ಪಾಪ ಬಂದದ್ದಿದ್ರೆ ನಿಮ್ಮ ಖರ್ಚಿನಲ್ಲೇ ಹೋಗ್ಲಿ ಅಂತ ಕಾಶಿಗೆ ಹೋದೆ.
ಆ ಆ ಆ ಹಾ ಸ್ವಾಮಿ ಕಾರ್ಯ ಸ್ವಕಾರ್ಯ.
ಎರಡು ಆಗ್ತದೆ ಅಂತ ವಿಶೇಷ.
ಕಾಶಿಯಲ್ಲಿ ಏನು ವಿಶೇಷ?